ನಮಸ್ಕಾರ, sandeep kumar hiremath. ನೋಡಿ, ಸೌದಿ ಅರೇಬಿಯಾದಲ್ಲಿ, ದುಬೈ ಮತ್ತು ಸೌದಿ ಅರೇಬಿಯಾದಲ್ಲಿ ಈ ಗರುಡ ಮತ್ತು ಗೂಬೆನ ಸಾಕ್ತಾರೆ. ಯಾಕೆ ಗೊತ್ತಾ? ಇವೆರಡು ಲಕ್ಷ್ಮೀನಾರಾಯಣನ ವಾಹನಗಳು, ಅರ್ಥ ಆಯ್ತಾ? ಅದಕ್ಕೆ ಸಿಕ್ಕಾಪಟ್ಟೆ ಶ್ರೀಮಂತವಾದ ಒಂದು ಅವೆಲ್ಲ ಕಂಟ್ರಿಗಳು ಸೌದಿ ಅರೇಬಿಯಾ. ಸಿಕ್ಕಾಪಟ್ಟೆ ಸಾಕಷ್ಟು ಜನ ಸೌದಿಗೆ ಹೋಗ್ತಾರೆ ಅರ್ನ್ ಮಾಡಲಿಕ್ಕೆ. ಸಂಬಳ ಎಲ್ಲ ಸಿಕ್ಕಾಪಟ್ಟೆ ಸಿಗುತ್ತೆ ಅಲ್ಲೆಲ್ಲ. ಯಾಕೆ ಅಂತಂದರೆ, ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಲಕ್ಷ್ಮಿಯ ವಾಹನ ಬಂದು ಗೂಬೆ, ನಾರಾಯಣನ ವಾಹನ ಬಂದು ಗರುಡ. ಯಾರಿಗೆ 786 ನೋಟುಗಳು, 456 ನೋಟುಗಳು, 369 ನೋಟುಗಳು, 111ಇಂದ 999 ನೋಟುಗಳು ಸಿಕ್ಕಿರ್ತಾವೋ ಆ ನೋಟುಗಳ ಮೇಲೆ ಒಂದು ಬಿಳಿ ಗೂಬೆ, ವೈಟ್ ಹೌಲು ಚಿತ್ರಣ ನೋಟಿನ ಮೇಲಿಡಿ. ನೋಟಿನ ಹಿಂದ್ಗಡೆ ಗರುಡದೊಂದು ಚಿತ್ರ ಇಟ್ಬಿಟ್ಟು ಲ್ಯಾಮಿನೇಷನ್ ಮಾಡಿಸಿ. ಲ್ಯಾಮಿನೇಷನ್ ಮಾಡಿಸ್ಬಿಟ್ಟು ಅದನ್ನು ನಿಮ್ಮ ಪರ್ಸು, ಕ್ಯಾಶ್ ಬಾಕ್ಸು, ಗಲ್ಲಾಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಳೋದ್ರಿಂದ ಧನ, ಹಣ, ಲಕ್ಷ್ಮೀ ಪ್ರಾಪ್ತಿಗಳು ಆಗ್ತಾ ಬರುತ್ತೆ. ಅವನ್ನ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿವಿಧಾನ ಮಾಡಬೇಕು ವಾರಕ್ಕೊಂದಿನ ಹೇಳ್ಕೊಡ್ತೀನಿ, ಫೋನ್ ಮಾಡಿ. ಯಾಕೆಂದರೆ ಯಾಕೆ ನಾನು ಪದೇ ಪದೇ 786, 456, 369 ಬಗ್ಗೆ ವಿಡಿಯೋಗಳು ಮಾಡ್ತಿದ್ದೀನಿ ಅಂತಂದರೆ, ಕಲಿಯುಗದಲ್ಲಿ ಎರಡೇ ನಡೆಯೋದು, ಒಂದು ಆರೋಗ್ಯ, ಒಂದು ದುಡ್ಡು. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಭೂಮಿ ಮೇಲೆ ಆಟ. ಅದಕ್ಕೋಸ್ಕರ ಈ ನೋಟುಗಳು ಸಿಕ್ಕರೆ ಯಾವ ರೀತಿ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆ ಯಾವ ರೀತಿ ಮಾಡಬೇಕು, ಹಣ ಪ್ರಾಪ್ತಿ ಆಗಲಿಕ್ಕೆ, ಧನ ಪ್ರಾಪ್ತಿ ಆಗಲಿಕ್ಕೆ, ಲಕ್ಷ್ಮೀ ಪ್ರಾಪ್ತಿ ಆಗಲಿಕ್ಕೆ, ಸಾಲಬಾಧೆ ನಿವಾರಣೆ ಆಗಲಿಕ್ಕೆ ಫೋನ್ ಮಾಡಿ ಹೇಳ್ಕೊಡ್ತೀನಿ. ನಮಸ್ಕಾರ.